ಸ್ನೇಹಿತರೆ ಹಾಗೂ SSLCಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ SSLCಯ ವಿಜ್ಞಾನದ ಘಟಕವಾದಂತಹ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಘಟಕಕ್ಕೆ ಸಂಬಂಧಿಸಿದಂತೆ ವಾರ್ಷಿಕ ಪರೀಕ್ಷೆಯ ನೀಲನಕ್ಷೆ ಆಧಾರಿತವಾಗಿ ಈ ಘಟಕಕ್ಕೆ ಸಂಬಂಧಿಸಿದಂತೆ ಒಟ್ಟಾರೆಯಾಗಿ 2025 ಮತ್ತು 26ನೇ ಸಾಲಿನಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ 6 ಅಂಕಗಳನ್ನು ಇಡಲಾಗಿದೆ. ಸರ್, ಈ 6 ಅಂಕಗಳಿಗೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೋ ಅದರಲ್ಲಿ 1 ಅಂಕದ ಪ್ರಶ್ನೆ ಎಷ್ಟು, 2 ಅಂಕದ ಪ್ರಶ್ನೆ ಎಷ್ಟು ಮತ್ತು ಲಾಂಗ್ ಆನ್ಸರ್ ಪ್ರಶ್ನೆಗಳು ಎಷ್ಟು ಅನ್ನೋದನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣ ಘಟಕದಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದಂತಹ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಅಸಿಡ್ಸ್, ಬೇಸಿಸ್ ಆ್ಯಂಡ್ ಸಾಲ್ಟ್ಸ್ ಈ ಚಾಪ್ಟರ್ಗೆ ಸಂಬಂಧಿಸಿದಂತೆ ಒಟ್ಟಾರೆಯಾಗಿ ಕೇಳ್ತಕ್ಕಂಥ ಪ್ರಶ್ನೆಗಳು 1 ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆ, 3 ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಇರ್ತಕ್ಕಂಥ ಪ್ರಶ್ನೆ ಸಂಖ್ಯೆ 3, ಒಟ್ಟು ಅಂಕಗಳು 6. ಹಾಗಾದ್ರೆ ವಿದ್ಯಾರ್ಥಿಗಳೇ, ಈಗ 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ ಮತ್ತು 3 ಅಂಕದ ಪ್ರಶ್ನೆಗಳನ್ನು ಯಾವ ರೀತಿ ಕೇಳ್ತಾರೋ ಒಂದು ಮಾದರಿಯನ್ನು ನೋಡೋಣ. ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಅವಲೋಕನ ಮಾಡಿ ಕೊಟ್ಟಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ನೋಡೋಣ. ಈಗ ಮೊದಲನೇದು, diagram of reaction of zinc granules with dilute sulphuric acids and testing hydrogen gas by burning. ಸಾರಯುಕ್ತ ಸಲ್ಫರಿಕ್ ಆಮ್ಲದೊಂದಿಗೆ ಸತುವಿನ ಚೂರ್ಣ ವರ್ತನೆ ಮತ್ತು ಉರಿಯುವಿಕೆ ಮೂಲಕ ಹೈಡ್ರೋಜನ್ ಪರೀಕ್ಷೆ ಮಾಡ್ತಕ್ಕಂಥ ತೋರಿಸ್ತಕ್ಕಂಥ ಚಿತ್ರವನ್ನು ರಚಿಸಿ ಇರ್ತದ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಕೇಳಿರ್ತಕ್ಕಂಥ ಚಿತ್ರ. ವಿದ್ಯಾರ್ಥಿಗಳು ಇದನ್ನು ರೂಢಿ ಮಾಡ್ಕೋಬೇಕಾಗ್ತದೆ. ಇನ್ನು ಎರಡನೇ ಪ್ರಶ್ನೆ, properties of acids and bases. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಗುಣಲಕ್ಷಣಗಳ ಪಟ್ಟಿಯನ್ನು ವಿದ್ಯಾರ್ಥಿಗಳು ಆಮ್ಲದ ಲಕ್ಷಣಗಳು ಯಾವುವು, ಪ್ರತ್ಯಾಮ್ಲದ ಲಕ್ಷಣಗಳು ಯಾವುವು ಅನ್ನೋದನ್ನು ಪ್ರತ್ಯೇಕವಾಗಿ ಮಾಡಿಟ್ಟುಕೊಂಡು ರೂಢಿ ಮಾಡಿಕೊಳ್ಬೇಕು. ಇನ್ನು ಇಂಪಾರ್ಟೆಂಟ್ ಅಂತ ಏನಂದ್ರೆ chlor alkali process product formed and their uses. Chlor alkali ಪ್ರಕ್ರಿಯೆ ಉತ್ಪಾದನೆಯ ಉತ್ಪನ್ನಗಳು ಯಾವ, ಉತ್ಪಾದನೆ ಆಗ್ತಕ್ಕಂಥ ಉತ್ಪನ್ನಗಳು ಯಾವ ಮತ್ತು ಅವುಗಳ ಉಪಯೋಗ ಏನು ಅನ್ನೋದನ್ನ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಯಾವಪ್ಪ ಅಂದ್ರೆ ಇದು 100% ಆಗಿ ವಾರ್ಷಿಕ ಪರೀಕ್ಷೆಗಳಿಗೆ 2 ಅಂಕಕ್ಕೆ ಕೇಳ್ತಕ್ಕಂಥದ್ದು. Salts common names, formula, preparation, list their uses. ಅಂದರೆ ಲವಣಗಳ ಸಾಮಾನ್ಯ ಹೆಸರು, ಸೂತ್ರ, ತಯಾರಿಸುವಿಕೆ, ಅವುಗಳ ಉಪಯೋಗ. ಅಂದ್ರೆ ಯಾವ ಲವಣಗಳು? ಬೇಕಿಂಗ್ ಸೋಡಾದ ಇರ್ಬೋದು, washing soda, plaster of Paris, ಚಲುವೆ ಪುಡಿ, ಬ್ಲೀಚಿಂಗ್ ಪೌಡರ್. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು.
Next neutralisation reactions. Neutralisation ತಟಸ್ಥೀಕರಣ ಕ್ರಿಯೆ ಅಂದ್ರೆ ಏನು ಅನ್ನೋದನ್ನು ವಿದ್ಯಾರ್ಥಿ ನೋಡ್ಕೊ. ಆಮ್ಲ ಪ್ರತ್ಯಾಮ್ಲದೊಂದಿಗೆ ವರ್ತಿಸಿದಾಗ ಲವಣ ಮತ್ತು ನೀರನ್ನು ಕೊಡ್ತಕ್ಕಂಥದ್ದು. ಇನ್ನು ಆರನೇ ಪ್ರಶ್ನೆ, while dilute an acid and bases precaution should be taken. ಆಮ್ಲ ಅಥವಾ ಪ್ರತ್ಯಾಮ್ಲ ಸಾರಯುಕ್ತಗೊಳಿಸುವಾಗ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕು. ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕು? ಆಮ್ಲ ಪ್ರತ್ಯಾಮ್ಲ ಹಾಕ್ಬೇಕಾರ, ಆಮ್ಲವನ್ನು ಸಾರಯುಕ್ತಗೊಳಿಸಬೇಕಾರೆ, ಸಾರರಿಕ್ತ ಅಂದ್ರೆ ಆಮ್ಲವನ್ನು ಸಾರಯುಕ್ತ ಅಂದ್ರೆ ಆಮ್ಲಗಳಲ್ಲಿ ನೀರನ್ನ ಹಾಕ್ಬೇಕಾ, ಪ್ರತ್ಯಾಮ್ಲ ನೀರನ್ನ ಹಾಕಿದಾಗ ಅದು ಯಾವ ರೀತಿ ಪ್ರತಿಕ್ರಿಯೆ ಮಾಡ್ತದ, ಅದನ್ನ ಮುನ್ನೆಚ್ಚರಿಕೆ ಕ್ರಮಗಳು ಏನು ಕೈಗೊಳ್ಳಬೇಕು ಅನ್ನೋದನ್ನ ವಿದ್ಯಾರ್ಥಿ ನೋಡ್ಕೋಬೇಕಾಗ್ತದ. Give reasons. On the passing excess carbon dioxide through calcium carbonate, name the product formed. You've been given blue litmus and red litmus. Inference that could be drawn after testing with litmus paper given. ಅಂದ್ರೆ ಹೆಚ್ಚು ಕಾರ್ಬನ್ ಡೈಆಕ್ಸೈಡ್ ಅನ್ನು ಕ್ಯಾಲ್ಸಿಯಂ ಕಾರ್ಬೋನೇಟ್ ಮೂಲಕ ಹಾಯಿಸಿದಾಗ ಉಂಟಾಗ್ತಕ್ಕಂಥ ಉತ್ಪನ್ನವನ್ನು ಹೆಸರಿಸಿ. ನಿಮ್ಮ ನೀಲಿ ಅಥವಾ ನೀಲಿ ಹಾಗೂ ಕೆಂಪು ಲಿಟ್ಮಸ್ ಕಾಗದವನ್ನು ನೀಡಲಾಗಿದೆ. ಲಿಟ್ಮಸ್ ಕಾಗದವನ್ನು ಬಳಸಿ ಪರಿಶೀಲಿಸಿದ ನಂತರ ತೆಗೆದುಕೊಳ್ತಕ್ಕಂಥ ತೀರ್ಮಾನ ಏನು? ಇದನ್ನು ವಿದ್ಯಾರ್ಥಿಗಳು ರೂಢಿ ಮಾಡಿಕೊಳ್ಬೇಕು. ಇದೇ ರೀತಿಯಾಗಿ you have been given four solutions in a test tube labeled as A, B, C and D with a pH value of 7, 8, 2.1 and 3.5. Among us the four solution given, identify the solution which is weak acids, strong acids, neutral solution and basic. ನಿಮಗೆ ನಾಲ್ಕು ಏನು ಮಾಡಿದಾರೆ ದ್ರಾವಣ ಪ್ರಣಾಳ ದ್ರಾವಣವನ್ನು ಕೊಟ್ಟಿದ್ದಾರೆ. ಅವು ಎ ಬಿ ಸಿ ಡಿ ಎಂಬ ನಾಲ್ಕು ದ್ರಾವಣಗಳು. ಇವುಗಳ pH ಮೌಲ್ಯ ಎಷ್ಟಿತ್ತು ಅನುಕ್ರಮವಾಗಿ 7, 8, 2.1 ಮತ್ತು 3.5 ಆಗ್ಯದ. ಇವುಗಳಲ್ಲಿ ಯಾವ ದ್ರಾವಣ ಸಾರಯುಕ್ತ ಆಮ್ಲ, ಸಾರಯುಕ್ತ ಆಮ್ಲ, ತಟಸ್ಥ ದ್ರಾವಣ ಮತ್ತು ಪ್ರತ್ಯಾಮ್ಲೀಯ ದ್ರಾವಣವನ್ನು ಪ್ರತಿನಿಧಿಸ್ತದೆ. ನಮ್ಮ ಮುಂದಿನ ಪ್ರಶ್ನೆ, when electricity is passed through aqueous solution of sodium chloride, sodium hydroxide, chlorine and hydrogen gas are formed as product. What do you call this process and list out the used of product formed? ಅಂದ್ರೆ ಸೋಡಿಯಂ ಕ್ಲೋರೈಡ್ ಜಲೀಯ ದ್ರಾವಣದ ಮೂಲಕ ವಿದ್ಯುತ್ತನ್ನು ಪ್ರವಾಹವನ್ನು ಹಾಯಿಸಿದಾಗ ಸೋಡಿಯಂ ಹೈಡ್ರಾಕ್ಸೈಡ್, ಕ್ಲೋರಿನ್ ಮತ್ತು ಹೈಡ್ರೋಜನ್ ಉಂಟು ಮಾಡ್ತದೆ. ಈ ಕ್ರಿಯೆಯ ಹೆಸರೇನು? ಉತ್ಪತ್ತಿ ಆಗ್ತಕ್ಕಂಥ ಉತ್ಪನ್ನಗಳ ಉಪಯೋಗವನ್ನು ಪಟ್ಟಿ ಮಾಡಬೇಕು.
Salt A is a basic salt used for removing permanent hardness of water. Identify the salt and how it is prepared and list out its other uses. Any two. ಅಂದ್ರೆ ಯಾವ್ದಾದ್ರು ಎರಡು ಏನ್ ಮಾಡಂದ್ರೆ ಪ್ರತ್ಯಾಮ್ಲೀಯ ಲವಣವಾಗಿರ್ತದೆ. ಅಂದ್ರೆ ಇದೊಂದು ಪ್ರತ್ಯಾಮ್ಲೀಯ ಲವಣ, ಇದು ನೀರಿನ ಶಾಶ್ವತ ನಿವಾರಣೆ ಉಪಯೋಗಿಸುತ್ತಾರೋ. ಹಾಗಾದ್ರೆ ಇವುಗಳ ಇತರೆ ಉಪಯೋಗವನ್ನು ಪಟ್ಟಿ ಮಾಡಿ. ಇದು ಅನ್ವಯಿಕವಾಗಿರ್ತಕ್ಕಂಥ ಪ್ರಶ್ನೆ, ಯಾವ್ದಾದ್ರು ಎರಡನ್ನ ಬರಿಬೇಕಾಗ್ತಕ್ಕಂಥದ್ದು. ಈ 10 ಪ್ರಶ್ನೆಗಳನ್ನ ವಿದ್ಯಾರ್ಥಿಗಳು ರೂಢಿ ಮಾಡಿಕೊಂಡಿದ್ದೇ ಆದ್ರೆ ನೀವು 100% ಆಗಿ ಏನ್ ಮಾಡ್ಬೋದು, 6 ಅಂಕಗಳಿಗೆ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬಹುದು. ಅಂದ್ರೆ ಸುಲಭ 6 ಅಂಕ ಪ್ರಶ್ನೆಗಳು. ಕೇವಲ 10 ಪ್ರಶ್ನೆಗಳು, 10 ಪ್ರಶ್ನೆ ರೂಢಿ ಮಾಡಿದ್ರೆ 6 ಅಂಕಗಳು. ಈ ರೀತಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು ವಿದ್ಯಾರ್ಥಿಗಳಾದ ಇವುಗಳನ್ನ ಪ್ರಾಕ್ಟೀಸ್ ಮಾಡ್ರಿ, ಅವಾಗ ನೀವು ಸುಲಭವಾಗಿ ಅಂಕಗಳನ್ನು ಪಡಿಬಹುದು. ಇವುಗಳಿಗೆ ಸಂಬಂಧಿಸಿದಂತೆ ತಮಗೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.